ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ದರ್ಶನ್ಗೆ ಢವಢವ ಶುರುವಾಗಿದೆ. ಸುಪ್ರೀಂ ಕೋರ್ಟ್ ಪೀಠದ ಪ್ರಶ್ನೆ ನೋಡಿ ಡಿ ಗ್ಯಾಂಗ್ಗೆ ಟೆನ್ಷನ್ ಹೆಚ್ಚಾಗಿದೆ. ಹೈಕೋರ್ಟ್ ಆದೇಶದ ಬಗ್ಗೆ ಸುಪ್ರೀಂ ಕೋರ್ಟ್ ಬೇಸರ ಹೊರಹಾಕಿದ್ದು ತೀರ್ಪಿನತ್ತ ಎಲ್ಲರ ಚಿತ್ತ ನೆಟ್ಟಿದೆ.
ಸಿನಿಮಾ ಶೂಟಿಂಗ್ಗೆ ಅಂತ ಥಾಯ್ಲೆಂಡ್ಗೆ ಹೋದ್ರು ತಾಯ್ನಾಡಿನಲ್ಲಿ ನಡೆದಿರುವ ಕೊಲೆ ಕೇಸಿನ ಆರೋಪ ನಟ ದರ್ಶನ್ ಅವರನ್ನ ಬಿಡ್ತಿಲ್ಲ. ನೆಮ್ಮದಿಯಲ್ಲಿ ಶೂಟಿಂಗ್ನಲ್ಲಿ ಭಾಗಿಯಾಗುವಂತೆಯೂ ಇಲ್ಲ, ಬಿಡುವಂತೆಯೂ ಇಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಇವತ್ತು ನಟ ದರ್ಶನ್ ಸೇರಿದಂತೆ 7 ಜನರಿಗೆ ಹೈಕೋರ್ಟ್ ಮಂಜೂರು ಮಾಡಿದ್ದ ಜಾಮೀನು ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಸಲ್ಲಿಸಿದ್ದ ಮೇಲ್ಮನವಿಯ ವಿಚಾರಣೆಯನ್ನ ಮುಂದುವರಿಸಿತ್ತು. ಈ ವೇಳೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಕೇಳಿರುವ ಪ್ರಶ್ನೆಗಳು, ಸರ್ಕಾರಿ ವಕೀಲರಿಂದ ಬಂದಿರುವ ಉತ್ತರ, ದರ್ಶನ್ ಪರ ವಕೀಲರ ಪ್ರತಿವಾದ, ಹಾಗೆಯೇ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿದ ರೀತಿಗೆ ವ್ಯಕ್ತವಾದ ಅಸಮಾಧಾನವನ್ನ ನೋಡಿದ್ರೆ ದರ್ಶನ್ ಅವರ ಜಾಮೀನು ಮುಂದುವರಿಯುತ್ತಾ ಅಥವಾ ಕ್ಯಾನ್ಸಲ್ ಆಗುತ್ತಾ ಎಂಬ ಪ್ರಶ್ನೆ ಹುಟ್ಟುಹಾಕಿದೆ. ದರ್ಶನ್ ಜಾಮೀನು ಪ್ರಶ್ನಿಸಿ ಸರ್ಕಾರದ ಪರ ವಕೀಲ ಸಿದ್ಧಾರ್ಥ ಲೂಥ್ರಾ ಇವತ್ತು ವಾದ ಮುಂದುವರಿಸಿದ್ರು. ಲೂಥ್ರಾ ವಾದದ ವೇಳೆ ನಡುನಡುವೆ ನ್ಯಾಯಮೂರ್ತಿ ಅವರು ಪ್ರಶ್ನೆಗಳನ್ನೂ ಕೇಳಿದ್ರು. 7 ಜನರ ಜಾಮೀನು ರದ್ದತಿಗೆ ಸರ್ಕಾರ ಅರ್ಜಿ ಹಾಕಿದ್ಯಾ?
ಹೌದು ಸ್ವಾಮಿ.
ಖಾಸಗಿ ಅಪಾರ್ಟ್ಮೆಂಟ್ ಸೆಕ್ಯೂರಿಟಿ ಗಾರ್ಡ್ ಮಾಹಿತಿ ಕೊಟ್ಟಿದ್ದಾರೆ. ಸೆಕ್ಯೂರಿಟಿ ಗಾರ್ಡ್ ಮಾಹಿತಿ ಮೇರೆಗೆ ಎಫ್ಐಆರ್ ಆಗಿದೆ. ಅಪಾರ್ಟ್ಮೆಂಟ್ ಬಳಿ ಸಿಸಿಟಿವಿ ಇದೆಯಾ? A4, A15, A16, A17 surrender ಆಗಿದ್ದಾರೆ. 4 ಮಂದಿ ತಾವೇ ಮಾಡಿದ್ದಾಗಿ ಹೇಳಿದ್ದಾರೆ. 17 ಜನರ ಪೈಕಿ 7 ಜನರ ಜಾಮೀನು ರದ್ದಾಗಬೇಕಾ? ಸಾಂದರ್ಭಿಕ ಸಾಕ್ಷ್ಯಗಳ ಮೇಲೆ ಕೇಸ್ ದಾಖಲಾಗಿದೆಯೇ?
ಸದ್ಯ 7 ಜನರ ಜಾಮೀನು ರದ್ದು ಮಾಡಲು ಅರ್ಜಿ ಸಲ್ಲಿಸಲಾಗಿದೆ. Darshan and Pavithra live in ರಿಲೇಷನ್ನಲ್ಲಿದ್ದರು.
ಕೊಲೆ ಹಿಂದಿನ ಉದ್ದೇಶ ಏನು?
ರೇಣುಕಾಸ್ವಾಮಿ ನಟ ದರ್ಶನ್ ಅವರ ಫ್ಯಾನ್ ಆಗಿದ್ದ. ಪವಿತ್ರ ಗೌಡಗೆ ಅಶ್ಲೀಲ ಸಂದೇಶ ಕಳುಹಿಸುತ್ತಿದ್ದ. A3 ಪವನ್ಗೆ ಪವಿತ್ರ ಗೌಡ ಮಾಹಿತಿ ನೀಡಿದ್ದರು. ಪವನ್ ದರ್ಶನ್ಗೆ ಸುದ್ದಿ ಮುಟ್ಟಿಸಿದ್ದ. ರೇಣುಕಾಸ್ವಾಮಿಯನ್ನು ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿದ್ದರು. ಕರೆತರುವಾಗ ದಾರಿ ಮಧ್ಯೆ ಡ್ರಿಂಕ್ಸ್ ಕೂಡ ಮಾಡಿದ್ದಾರೆ. ನಂತರ ಬೆಂಗಳೂರಿನಲ್ಲಿ ಶೆಡ್ಗೆ ಕರೆತಂದು ಹಲ್ಲೆ ಮಾಡಿದ್ದಾರೆ. ನಟ ದರ್ಶನ್ಗೆ ಕ್ರಿಮಿನಲ್ ಹಿನ್ನೆಲೆ ಇದೆ.
ಹೀಗೆ ವಾದ ಮುಂದುವರಿಸಿದ ಸಿದ್ಧಾರ್ಥ ಲೂಥ್ರಾ ಜೈಲಲ್ಲಿದ್ದಾಗ ದರ್ಶನ ಮಾಡಿದ್ದ ಅಪರಾಧ ಕೃತ್ಯಗಳ ಬಗ್ಗೆಯೂ ಕೋರ್ಟ್ ಗಮನಕ್ಕೆ ತಂದ್ರು.
ಜೈಲಿಗೆ ಹೋದಾಗಲೂ ಅಪರಾಧಿಗಳ ಜೊತೆ ಸಿಗರೇಟ್ ಸೇದಿದ್ದ. ನಟ ದರ್ಶನ್ ಜೈಲಲ್ಲಿದ್ದಾಗಲೇ ಅವರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮೆಡಿಕಲ್ ಬೇಲ್ ಮೇಲೆ ದರ್ಶನ್ ಹೊರಬಂದಿದ್ರು. ಈಗ ಸಾಕ್ಷಿಗಳ ಜೊತೆಗೆ ಓಡಾಡಿಕೊಂಡಿದ್ದಾರೆ.
ಆರೋಪಿಗಳ ಮೇಲೆ ದೋಷಾರೋಪಣೆ ಹಾಕಿದ್ದಾರೆ. ಎಲ್ಲರೂ ಜಾಮೀನಿನ ಮೇಲೆ ಹೊರಗಿದ್ದಾರಲ್ಲವೇ? ಆರೋಪಿಗಳ ವೈಯಕ್ತಿಕ ಪಾತ್ರದ ಬಗ್ಗೆ ಮಾಹಿತಿ ಕೊಡಿ.
ದೋಷಾರೋಪ ಇನ್ನೂ ಹೊರಿಸಲಾಗಿಲ್ಲ. ಎಲ್ಲರೂ ಜಾಮೀನು ಪಡೆದು ಹೊರಗಿದ್ದಾರೆ.
ಬಳಿಕ ಆರೋಪಿಗಳ ಬಂಧನದ ಬಗ್ಗೆಯೂ ಕೋರ್ಟ್ಗೆ ವಕೀಲರು ಮನವರಿಕೆ ಮಾಡಿಕೊಟ್ರು.
ಮೈಸೂರಿನಲ್ಲಿ ದರ್ಶನ್ ಬಂಧಿಸಲಾಯಿತು. ದರ್ಶನ್ ಬಂಧನ ಬಳಿಕ ಪವಿತ್ರ ಗೌಡ ಇತರರ ಬಂಧಿಸಲಾಯಿತು.
ಎಲ್ಲರೂ ಪ್ರತ್ಯಕ್ಷ ಸಾಕ್ಷಿಗಳ?
ಪುನೀತ್ ಹಾಗೂ ಕಿರಣ್ ಘಟನೆಯ ಪ್ರತ್ಯಕ್ಷ ಸಾಕ್ಷಿಗಳು. ಪುನೀತ್, ಕಿರಣ್ ಶೆಡ್ನಲ್ಲಿ ಕೆಲಸ ಮಾಡ್ತಾರೆ. ಒಬ್ಬನ ಹೇಳಿಕೆಯನ್ನು 7 ದಿನಗಳಲ್ಲಿ ದಾಖಲಿಸಲಾಗಿದೆ. ಮತ್ತೊಬ್ಬನ ಹೇಳಿಕೆ 20 ದಿನಗಳಲ್ಲಿ ದಾಖಲಿಸಲಾಗಿದೆ. ಒಂದೆಡೆಯಿಂದ ಇನ್ನೊಂದೆಡೆಗೆ ಓಡಾಡುತ್ತಿದ್ದ ಕಾರಣಕ್ಕೆ ವಿಳಂಬವಾಗಿತ್ತು.
ದರ್ಶನ್ ಪವಿತ್ರ ಪಾತ್ರ ಎಲ್ಲಿ ಬರುತ್ತದೆ? ದರ್ಶನ್ ಫೇಮಸ್ಸೋ ಅಲ್ಲವೋ ಅನ್ನೋದು ಬೇಡ, ಪ್ರತ್ಯಕ್ಷದರ್ಶಿಗಳು ಗುರುತಿಸಿದ್ದಾರಾ?
ಶೆಡ್ಗೆ ಕರೆತಂದು ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದಾರೆ. ಬ್ಲ್ಯಾಕ್ ಸ್ಕಾರ್ಪಿಯೋ ಕಾರಿನಲ್ಲಿ ದರ್ಶನ್ ಪವಿತ್ರ ಬಂದ್ರು. ದರ್ಶನ್ ಪವಿತ್ರ ಗೌಡ ಸೇರಿ ಹಲವರಿಂದ ಹಲ್ಲೆ. ದರ್ಶನ್ ಅಂಡ್ ಪವಿತ್ರರನ್ನ ಪ್ರತ್ಯಕ್ಷದರ್ಶಿ ಕಿರಣ್ ಗುರುತಿಸಿದ್ದಾನೆ. ಘಟನಾ ಸ್ಥಳದಲ್ಲಿ ಇಬ್ಬರು ಇದ್ದಿದ್ದನ್ನು ಸಾಕ್ಷಿ ಗುರುತಿಸಿದ್ದಾನೆ.
ಈ ವೇಳೆ ಪ್ರತ್ಯಕ್ಷದರ್ಶಿ ಕಿರಣ್ ಹೇಳಿಕೆಯನ್ನ ಸಂಪೂರ್ಣವಾಗಿ ನ್ಯಾಯಾಲಯದ ಮುಂದೆ ಸರ್ಕಾರಿ ವಕೀಲ ಲೂಥ್ರಾ ಓದಿ ಹೇಳಿದ್ರು. ಜೊತೆಗೆ ರೇಣುಕಾಸ್ವಾಮಿ ಪೋಸ್ಟ್ ಮಾರ್ಟಂಗೆ ಸಂಬಂಧಿಸಿದಂತೆ ಎಫ್ಎಸ್ಎಲ್ ವರದಿಗಳನ್ನು ಉಲ್ಲೇಖ ಮಾಡಿದ್ರು. ಪವಿತ್ರ ಗೌಡ ಸ್ನೇಹಿತೆಯ ಹೇಳಿಕೆಯ ಬಗ್ಗೆಯೂ ಉಲ್ಲೇಖಿಸಿದ್ರು. ಮರಣೋತ್ತರ ಪರೀಕ್ಷೆ ವಿಭಾಗದಲ್ಲಿ ಕೆಲಸ ಮಾಡುತ್ತಿದ್ದ ಪವಿತ್ರ ಗೌಡ ಸ್ನೇಹಿತೆಯ ಪತಿ ಹಾಗೂ ಪವಿತ್ರ ಗೌಡ ಸ್ನೇಹಿತೆ ಪೋಸ್ಟ್ ಮಾರ್ಟಂ ರಿಪೋರ್ಟ್ ಬಗ್ಗೆ ಮಾತುಕತೆ ನಡೆಸಿದ್ರು. ಆ ಬಗ್ಗೆಯೂ ಕೋರ್ಟ್ಗೆ ವಕೀಲರು ಮನವರಿಕೆ ಮಾಡಿಕೊಟ್ರು. ಅದಾದ ಬಳಿಕ ಪ್ರತ್ಯಕ್ಷದರ್ಶಿ ಪುನೀತ್ ಮೊಬೈಲ್ನಲ್ಲಿ ಸಿಕ್ಕ ಫೋಟೋಗಳನ್ನು ಜಡ್ಜ್ಗೆ ವಕೀಲರು ನೀಡಿದ್ರು. ಆರೋಪಿಗಳಿಗೆ ಈಗಲೂ ಯಾಕೆ ಬೇಲ್ ಕೊಡಬೇಕು ನೀವೇ ಹೇಳಿ ಅಂದ ಕೂಡಲೇ ದರ್ಶನ್ ಪರ ವಕೀಲರು ಒಂದು ಕ್ಷಣ ಮೌನವಾದ್ರು. ಬಳಿಕ ವಾದ ಮುಂದುವರೆಸಿದ್ರು. ಪ್ರತ್ಯಕ್ಷ ಸಾಕ್ಷಿಗಳ 164 ಹೇಳಿಕೆ ಬಗ್ಗೆ ವಿವರಿಸಿದ್ರು. ಪ್ರತ್ಯಕ್ಷ ಸಾಕ್ಷಿಗಳು ಬೇರೆ ಕಡೆ ಹೋಗಿದ್ರು, ಗೋವಾ ಸೇರಿದಂತೆ ಬೇರೆಡೆ ಹೋಗಿ ಬಂದಿದ್ದಾರೆ. 12 ದಿನಗಳ ನಂತರ ಹೇಳಿಕೆ ದಾಖಲಾಗಿದೆ. ರಕ್ತದ ಕಲೆಗಳನ್ನ ಯಾವಾಗ ಸಂಗ್ರಹ ಮಾಡಲಾಯಿತು? 3 ದಿನಗಳ ನಂತರ ರಕ್ತದ ಕಲೆ ಸಂಗ್ರಹ ಆಗಿದೆ. ಜಾಮೀನು ರಹಿತ ಪ್ರಕರಣದಲ್ಲಿ ಹೈಕೋರ್ಟ್ನಿಂದ ಜಾಮೀನು ಐಪಿಸಿ 302ರಂತಹ ಕ್ರಿಮಿನಲ್ ಕೇಸ್ನಲ್ಲಿ ಕೊಟ್ಟಿರೋದು. ಸರ್ಕಾರದ ಪರ ವಕೀಲರು ಕಾರು ಬಂದು ಹೋಗಿರುವುದನ್ನು ಉಲ್ಲೇಖಿಸಿದ್ದಾರೆ. ಕಾರು ಬಂದು ಹೋಗಿರುವ ಸಿಸಿಟಿವಿ ದೃಶ್ಯವಿದೆ. ಆದರೆ ಕಾರಿನೊಳಗೆ ಯಾರಿದ್ರು ಎನ್ನುವ ಗುರುತು ಪತ್ತೆಯಾಗಿಲ್ಲ. ಅಷ್ಟೇ ಅಲ್ಲದೆ ಈ ಪ್ರಕರಣದಲ್ಲಿ ಆರೋಪಿಗಳ ವಿರುದ್ಧ ಚಾರ್ಜಸ್ ಫ್ರೇಮ್ ಆಗಿಲ್ಲ. ಆರೋಪಗಳು ಯಾವುದು ಎನ್ನುವುದು ನಿಗದಿಯಾಗಿಲ್ಲ. ಟ್ರಯಲ್ ಆರಂಭಕ್ಕೆ ಎಷ್ಟು ದಿನ ಆಗಲಿದೆ? ಎಷ್ಟು ದಿನ ಟ್ರಯಲ್ ಬೇಕಾಗುತ್ತದೆ?
ಪ್ರತಿನಿತ್ಯ ಬೇಕಿದ್ದರೂ ವಿಚಾರಣೆಗೆ ಕೈಗೆತ್ತಿಕೊಳ್ಳಬಹುದು.
ಪ್ರತಿನಿತ್ಯ ಯಾಕೆ? ಅಷ್ಟೊಂದು ತರಾತುರಿ ಏನಿದೆ? ಉಳಿದ ಕೇಸುಗಳ ವಿಚಾರಣೆಯೂ ಆಗಬೇಕಲ್ವಾ? ಹೀಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ವಿಚಾರದಲ್ಲಿ ಪ್ರತಿನಿತ್ಯ ವಿಚಾರಣೆ ನಡೆಸಬೇಕಾದ ಅವಶ್ಯಕತೆ ಇಲ್ಲ ಎಂಬ ರೀತಿಯಲ್ಲೇ ಸುಪ್ರೀಂ ಕೋರ್ಟ್ ಅಭಿಪ್ರಾಯ ವ್ಯಕ್ತಪಡಿಸಿದೆ. ಇದಾದ ನಂತರ ಪವಿತ್ರ ಗೌಡ ಪರ ವಕೀಲರು ವಾದ ಮಾಡಿದ್ರು. ಪವಿತ್ರ ಗೌಡ ಸ್ನೇಹಿತೆಯ ಹೇಳಿಕೆಗಳನ್ನ ಉಲ್ಲೇಖಿಸಿ ಸರ್ಕಾರ ಮಂಡಿಸಿದ್ದ ವಾದಕ್ಕೆ ಪ್ರತಿವಾದ ಮಾಡಿದ್ರು.
ರೇಣುಕಾಸ್ವಾಮಿ ಅಶ್ಲೀಲ ಫೋಟೋ ಕಳುಹಿಸಿದ್ದ. ಅದನ್ನ ಮನೆ ಕೆಲಸದವನಿಗೆ ಹೇಳಿದ್ರು. ಕೊಲೆ ಮಾಡುವ ಬಗ್ಗೆ ಯಾರ ಜೊತೆಯೂ ಚರ್ಚೆ ಮಾಡಿಲ್ಲ. ಶೆಡ್ಗೆ ಹೋಗಿ ಚಪ್ಪಲಿಯಿಂದ ಹೊಡೆದು ಬಂದಿದ್ರು ಅಷ್ಟೇ.
ಪವಿತ್ರ ಗೌಡ ವಯಸ್ಸು ಎಷ್ಟು? ಮೊದಲ ಮದುವೆ ಬಗ್ಗೆ ಮಾಹಿತಿ ಕೊಡಿ.
ವಯಸ್ಸು 40 ವರ್ಷಕ್ಕಿಂತ ಹೆಚ್ಚು. ಮೊದಲ ಮದುವೆಯಲ್ಲಿ ವಿಚ್ಛೇದನ ಪಡೆಯಲಾಗಿದೆ.
ನಿಮ್ಗೆ ಪವಿತ್ರ ಗೌಡ ಬಗ್ಗೆ ಮಾತ್ರ ಕಳವಳ ಇದೆಯಾ? ದರ್ಶನ್ ಬಗ್ಗೆ ಇಲ್ಲವೇ? ಪ್ರಕರಣ ಶುರುವಾಗಿದ್ದು ನಿಮ್ಮಿಂದಲೇ ಅಲ್ವಾ? ನೀವಿಲ್ಲದಿದ್ರೆ ದರ್ಶನ್ ಆಸಕ್ತಿ ವಹಿಸುತ್ತಿರಲಿಲ್ಲ. ಇಷ್ಟೆಲ್ಲ ಆಗಲು ನೀವೇ ಕಾರಣ ಅಲ್ವಾ? ಹೀಗೆ ಪವಿತ್ರ ಗೌಡಳ ಪರ ವಕೀಲರಿಗೆ ನ್ಯಾಯಮೂರ್ತಿ ಅವರಿಂದ ಪ್ರಶ್ನೆಗಳ ಸುರಿಮಳೆಯೇ ಸುರಿದಿತ್ತು. ಇದಾದ ನಂತರ A6 Jagadish ಹಾಗೂ A7 Anukumar ಪರ ವಕೀಲ ರಂಗನಾಥ ರೆಡ್ಡಿ ವಾದ ಮಂಡನೆಗೆ ಮುಂದಾದ್ರು. ಆಗ ನ್ಯಾಯಪೀಠ ಮಧ್ಯಪ್ರವೇಶಿಸಿ 3 ಪುಟಗಳಿಗೆ ಮೀರದಂತೆ ಲಿಖಿತ ರೂಪದಲ್ಲಿ ಒಂದು ವಾರದಲ್ಲಿ ವಾದ ಸಲ್ಲಿಸಲು ಸೂಚನೆ ನೀಡಿದೆ. ಬಳಿಕ ಜಾಮೀನು ಆದೇಶವನ್ನ ಕಾಯ್ದಿರಿಸಲಾಯಿತು. ಹೀಗಾಗಿ ಥಾಯ್ಲೆಂಡ್ನಲ್ಲಿ ಡೆವಿಲ್ ಶೂಟಿಂಗ್ ಮುಗಿಸಿ ನಾಳೆ ದರ್ಶನ್ ವಾಪಸ್ ಬರಲಿದ್ದಾರೆ. ಹಾಗಿದ್ದರೂ ತಾಯ್ನಾಡಿನಲ್ಲಿ ಎದುರಾಗಿರುವ ಕೊಲೆ ಕೇಸಿನ ಆರೋಪದಲ್ಲಿ ಜಾಮೀನು ರದ್ದಾಗಿ ಮತ್ತೆ ಜೈಲಿಗೆ ಸೇರಬೇಕಾಗುತ್ತದಾ ಎಂಬ ಆತಂಕದಲ್ಲೇ ಸುಪ್ರೀಂ ಕೋರ್ಟ್ನ ಅಂತಿಮ ಆದೇಶ ಹೊರಬೀಳುವವರೆಗೂ ದರ್ಶನ್ ಕಾಲ ಕಳೆಯುವಂತಾಗಿದೆ. Bureau report, News18.
ಆಕೆ 8 ವರ್ಷದ ಹಿಂದೆ ಪ್ರೀತಿಸಿದ ಹುಡುಗನ ಕೈ ಹಿಡಿದಿದ್ಲು. ಮುದ್ದಾದ ಮಗು ಜೊತೆ ಸುಂದರ ಸಂಸಾರವನ್ನು ನಡೆಸ್ತಾ ಇದ್ಲು. ಆದ್ರೆ ಗಂಡನ ಆ ಒಂದು ತಪ್ಪಿಗೆ ಸಿಟ್ಟಿಗೆದ್ದವಳು ಹೆತ್ತ ಮಗಳನ್ನೇ ಕತ್ತು ಹಿಸುಕಿ ಚಟ್ಟಕ್ಕೇರಿಸಿದ್ದಾಳೆ.
ಗಂಡನ ಮೇಲೆ ಸಿಟ್ಟು, ಮಗಳ ಜೀವಕ್ಕೆ ಕೊತ್ತು. ಕತ್ತು ಹಿಸುಕಿದ್ಲು ಅಮ್ಮ, ಅಯ್ಯೋ ಕಂದಮ್ಮ. ಈ ಜಗತ್ತಲ್ಲಿ ಕೆಟ್ಟ ಮಕ್ಕಳಿದ್ರೂ ಕೆಟ್ಟ ತಾಯಂದಿರು ಇರೋದಿಲ್ಲ ಅನ್ನೋ ಮಾತಿದೆ. ಜೀವ ಒತ್ತೆ ಇಟ್ಟಾದ್ರೂ ಕರುಳ ಕುಡಿಯನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ತಾಳೆ ಅಂತಾರೆ. ಆದ್ರೆ ಈ ಮಹಾತಾಯಿ ಮಾತ್ರ ಆ ನಂಬಿಕೆಗೆ ತದ್ವಿರುದ್ಧ ಕಣ್ರಿ. ಹೆತ್ತು ಹೊತ್ತು ಸಾಕಿದ ಮಗಳನ್ನೇ ಕರುಣೆ ಇಲ್ಲದೆ ಕತ್ತು ಹಿಸುಕಿ ಉಸಿರನ್ನೇ ನಿಲ್ಲಿಸಿದ್ದಾಳೆ. ಹೆತ್ತ ಮಗಳ ಜೀವ ಹಿಂಡಿದ ಈಕೆಯ ಹೆಸರು ಮಹಾಲಕ್ಷ್ಮಿ ಅಂತ. ಬೆಂಗಳೂರು ಉತ್ತರ ತಾಲೂಕಿನ ಕೆಜಿ ಲಕ್ಕೆನಹಳ್ಳಿ ಗ್ರಾಮದವಳು. ಕಳೆದ 8 ವರ್ಷಗಳ ಹಿಂದೆ ಇದೇ ಜೈರಾಮ್ನನ್ನ ಪ್ರೀತಿಸಿ ಮದುವೆಯಾಗಿದ್ಲು. ಮನೆಯಲ್ಲಿ ವಿರೋಧಿಸಿದ್ರೂ ಜೀವನ ಪೂರ್ತಿ ಕೂಡಿ ಬಾಳ್ತೀವಿ ಅಂತ ಸಪ್ತಪದಿ ತುಳಿದಿದ್ರು. ಅದರಂತೆ ನಾವ್ಯಾರಿಗೇನ್ ಕಮ್ಮಿ ಇಲ್ಲ ಅಂತ ಜೀವನಾನು ನಡೆಸಿದ್ರು. ಇವರಿಬ್ಬರ ಪ್ರೀತಿಗೆ ಸಾಕ್ಷಿಯಾಗಿ ಮುದ್ದಾದ ಮಗು ಕೂಡ ಜನಿಸಿತ್ತು. ಹೆಸರು ಸಿರಿ. ಹೆಸರಿಗೆ ತಕ್ಕಂತೆ ಮುದ್ದು ಮುದ್ದಾಗಿರೋ ಸಿರಿಗೆ 5 ವರ್ಷ. ಆದ್ರೆ ಗಂಡ ಹೆಂಡತಿ ಮಧ್ಯೆ ಕೂಸು ಬಡವಾಯಿತು ಅನ್ನೋ ಹಾಗೆ ಅಪ್ಪ ಅಮ್ಮನ ಕೋಪಕ್ಕೆ ಜಗತ್ತು ಅರಿಯದ ಸಿರಿ ಹೆಣವಾಗಿ ಹೋಗಿದ್ದಾಳೆ. ಮೊದಲು ಚೆನ್ನಾಗಿದ್ದ ಜೈರಾಮ್ಗೆ ಅದೇನಾಯ್ತೋ ಗೊತ್ತಿಲ್ಲ, ಇದ್ದ ಕೆಲ್ಸ ಬಿಟ್ಟು ಕಳೆದ 2 ವರ್ಷಗಳಿಂದ ಮನೆ ಸೇರಿದ್ದ.
ಇತ್ತೀಚೆಗೆ ಕುಡಿತದ ಚಟಕ್ಕೆ ದಾಸನಾಗಿ ಹೋಗಿದ್ದ. ಹೆಂಡತಿ ಮಕ್ಕಳು ಅನ್ನೋದನ್ನು ಮರೆತು ಮೂರೊತ್ತು ಬಾರಲ್ಲೇ ಇರ್ತಿದ್ದಂತೆ. ಇತ್ತ ಸಂಸಾರ ಸಾಗಿಸಲಾಗದೆ ಮಹಾಲಕ್ಷ್ಮಿ ಕಂಗಾಲಾಗಿ ಹೋಗಿದ್ಲು. ನಿನ್ನೆ ಜೈರಾಮ್ ಮನೆಗೆ ಬರ್ತಿದ್ದಂತೆ ಜಗಳ ಮಾಡಿದ್ದಾಳೆ. ಗಲಾಟೆ ತಾರಕಕ್ಕೇರಿದ್ದು ರೂಮ್ಗೆ ಹೋಗಿ ಬಾಗಿಲು ಹಾಕಿದ್ದಾಳೆ. ಕೋಪದ ಕೈಗೆ ಬುದ್ಧಿ ಕೊಟ್ಟವಳಿಗೆ ಅದ್ಹೇಗೆ ಮನಸ್ಸು ಬಂತೋ ಏನೋ, ಮಗಳು ಅಂತ ನೋಡದೆ ಒದ್ದಾಡಿದ್ರೂ ಬಿಡದೆ ಸಿರಿಯ ಕತ್ತು ಹಿಸುಕಿ ಕೊಲೆ ಮಾಡಿದ್ದಾಳೆ. ಬಳಿಕ ಈ ಜೀವನಾನೇ ಬೇಡ ಅಂತ ತಾನು ಶಬ್ದ ಕೇಳ್ತಿದ್ದಂತೆ ಅಕ್ಕಪಕ್ಕದ ಮನೆಯವರು ರೂಮ್ ಡೋರ್ ಮುರಿದು ಒಳಗೆ ಹೋಗಿದ್ದಾರೆ. ಅಷ್ಟರಲ್ಲಾಗ್ಲೇ ಸಿರಿ ಸಾವಿನ ಮನೆ ಸೇರಿದ್ಲು. ಯಲ್ಲಿ ಒದ್ದಾಡ್ತಿದ್ದ ಮಹಾಲಕ್ಷ್ಮಿಯನ್ನ ರಕ್ಷಣೆ ಮಾಡಿದ್ದಾರೆ. ತಕ್ಷಣ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಿದ್ದು ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾಳೆ.
ನಿನ್ನೆ ಒಂದು ಸಣ್ಣ ವಿಚಾರಕ್ಕೋಸ್ಕರವಾಗಿ ಗಂಡ ಹೆಂಡತಿಗಿಬ್ಬರಿಗೂ ಜಗಳ ಆಗಿದೆ. ಸುಮಾರು ಒಂದು 12:30 ಗಂಟೆ ರಾತ್ರಿಯಲ್ಲಿ ಮಹಾಲಕ್ಷ್ಮಿ ಅಂತ ಹೇಳುವವಳು ಅವಳ ಮನೆಯ ಒಳಭಾಗದಲ್ಲಿ ಕೋಣೆ ಒಳಗಡೆ ಹೋಗ್ಬಿಟ್ಟು ಸುಮಾರು 5 ವರ್ಷದ ಒಂದು ಹೆಣ್ಣು ಮಗು, ಸಿರಿ ಅಂತೇಳಿ ಮಗುವಿನ ಹೆಸರು, ಆ ಮಗುವಿನ ಕತ್ತನ್ನು ಹಿಸ್ಕಿಬಿಟ್ಟು ಸಾಯಿಸ್ಬಿಟ್ಟು ತಾನು ಕೂಡ ನೇಣು ಹಾಕೊಂಡಿರ್ತಾಳೆ. ತಕ್ಷಣ ಆ ಗಲಾಟೆಯನ್ನು ಕೇಳಿದಂತ ಅಕ್ಕಪಕ್ಕದವರು ಬಂದ್ಬಿಟ್ಟು ಆ ಬಾಗಿಲನ್ನು ತೆಗೆದು ನೋಡಿದಾಗ ಈಕೆ ನೇಣಲ್ಲಿ ಇನ್ನೂ ತೂಗಾಡ್ತಾ ಇದ್ಲು. ಅವಳನ್ನು ಕೆಳಗಿಳಿಸಿ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಅವಳೀಗ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಈ ಸಂಬಂಧ ಮಾದನಾಯಕನಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪತಿ ಜೈರಾಮ್ನನ್ನ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆ ನಡೆಸಿದ್ದಾರೆ. ಅದೇನೇ ಇರಲಿ, ಅಪ್ಪ ಅಮ್ಮನ ಕಿತ್ತಾಟದ ನಡುವೆ ಏನೂ ಅರಿಯದ ಕಂದಮ್ಮ ಸಾವಿನ ಕದ ತಟ್ಟಿದ್ದು ಮಾತ್ರ ವಿಪರ್ಯಾಸ. ಮನು ಹಾದ್ರಿಪುರ, News18, Bengaluru ಗ್ರಾಮಾಂತರ.
ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಸತ್ಯ ಕೆದಕೋಕೆ ಎಸ್ಐಟಿ ಮುಹೂರ್ತವನ್ನ ಇಟ್ಟಿದೆ. ಅತಿ ದೊಡ್ಡ ರಹಸ್ಯ ಭೇದಿಸೋಕೆ ಬ್ಲೂ ಪ್ರಿಂಟ್ ರೆಡಿ ಮಾಡಿಕೊಂಡಿದೆ. ಇದೆಲ್ಲದರ ಮಧ್ಯೆ ಮತ್ತೊಂದು ನಿಗೂಢ ಸಾವಿನ ಸತ್ಯ ಹೊರಬಿದ್ದಿದೆ.
ಧರ್ಮಸ್ಥಳ ರಹಸ್ಯ ಭೇದಿಸಲು ಎಸ್ಐಟಿ ರೆಡಿ. ಎಂಟ್ರಿಗೂ ಮೊದಲೇ ಬ್ಲೂ ಪ್ರಿಂಟ್ ತಯಾರಿ. ಧರ್ಮಸ್ಥಳದಲ್ಲಿ ಹೂತಿಟ್ಟ ನೂರಾರು ಶವಗಳ ರಹಸ್ಯ ಇಡೀ ದೇಶದಾದ್ಯಂತ ಸಂಚಲನ ಸೃಷ್ಟಿಸಿದೆ. ದಿನದಿಂದ ದಿನಕ್ಕೆ ಅನುಮಾನದ ಹುತ್ತ ಹೆಬ್ಬಂಡೆಯಾಗಿ ಕಾಡ್ತಿದೆ. ಮಣ್ಣಲ್ಲಿ ಅಡಗಿದ ದಶಕಗಳ ಸತ್ಯ ಹೊರಬರಬೇಕು ಅನ್ನೋ ಕೂಗು ಎಲ್ಲೆಡೆ ಗೆದ್ದಿದೆ. News18 ನಿರಂತರ ವರದಿ ಬೆನ್ನಲ್ಲೇ ರಾಜ್ಯ ಸರ್ಕಾರ ಎಸ್ಐಟಿ ರಚನೆ ಮಾಡಿ ಆದೇಶವನ್ನು ಹೊರಡಿಸಿದ್ದಾಗಿದೆ. ಇದೀಗ ಖಡಕ್ ಆಫೀಸರ್ಸ್ ತಂಡ ಧರ್ಮಸ್ಥಳ ಅಖಾಡಕ್ಕೆ ಎಂಟ್ರಿ ಕೊಡೋದಕ್ಕೆ ಸಜ್ಜಾಗಿದೆ.
ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡೋ ಮೊದಲೇ ಎಸ್ಐಟಿ ಬೆಂಗಳೂರಿನಲ್ಲೇ ಕೇಸ್ ಭೇದಿಸಲು ರಣಬೇಲಿ ಹೆಣೀತಿದೆ. ತಂಡದ ಅಧಿಕಾರಿಗಳೊಂದಿಗೆ ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಸಭೆ ನಡೆಸಿದ್ದಾರೆ. ಅಲ್ಲದೆ ಡಿಐಜಿ ಅನುಚೇತ್ ಮ್ಯಾರಥಾನ್ ಮೀಟಿಂಗ್ ನಡೆಸಿ ಸಿಬ್ಬಂದಿಗೆ ಕೆಲಸ ಹಂಚಿಕೆ ಮಾಡಿದ್ದಾರೆ. ಯಾರು ಯಾವುದಕ್ಕೆ ಸೂಟ್ ಆಗ್ತಾರೆ ಅಂತ ಜವಾಬ್ದಾರಿ ವಹಿಸಿದ್ದಾರೆ. ಡಿವೈಎಸ್ಪಿ ನೇತೃತ್ವದಲ್ಲಿ ತುರ್ತು ಕೈಗೊಳ್ಳಬೇಕಾದ ಕಾರ್ಯಗಳ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ತನಿಖೆಗೆ ಕೋರ್ಟ್ನಿಂದ ಅನುಮತಿ ಪಡೆಯುವುದು, ಅನಾಮಧೇಯ ವ್ಯಕ್ತಿಯನ್ನ ಕರೆತಂದು ಹೇಳಿಕೆ ದಾಖಲಿಸೋದು, ಶವಗಳನ್ನು ಹೂತಿಟ್ಟಿದ್ದಾರೆ ಎನ್ನಲಾಗಿರುವ ಜಾಗಗಳಲ್ಲಿ ಶೋಧ ಮಾಡೋದರ ಜೊತೆಗೆ ತನಿಖೆಯ ಪ್ರತಿ ಹಂತದಲ್ಲೂ ವಿಡಿಯೋ ಚಿತ್ರೀಕರಣ ಮಾಡುವ ಬಗ್ಗೆ ಗಂಭೀರವಾಗಿ ಚರ್ಚೆ ನಡೆಸಿದ್ದಾರೆ. ಪ್ರಕರಣದಲ್ಲಿ ಸಣ್ಣ ಲೋಪವೂ ಆಗದಂತೆ ಕರ್ತವ್ಯ ನಿರ್ವಹಿಸಲು ಸೂಚನೆ ಕೊಟ್ಟಿದ್ದಾರೆ. ಎಸ್ಐಟಿಯಿಂದ ಐಪಿಎಸ್ ಸೌಮ್ಯಲತಾ ಔಟ್. ಎಸ್ಐಟಿ ರಚನೆಯಾದ ದಿನದಿಂದಲೂ ಕೆಲ ಅಧಿಕಾರಿಗಳು ಹಿಂದೇಟು ಹಾಕ್ತಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಿದೆ. ಆದ್ರೀಗ ಐಪಿಎಸ್ ಸೌಮ್ಯಲತಾ ಹೊರಗುಳಿತಾರಾ ಅನ್ನೋ ಮಾತುಗಳು ದಟ್ಟವಾಗ್ತಿವೆ. ಗೃಹ ಸಚಿವ ಪರಮೇಶ್ವರ್ಗೆ ಅಧಿಕಾರಿ ಪತ್ರ ಬರೆದಿದ್ದಾರೆ ಎನ್ನಲಾಗ್ತಿದೆ. ಸೌಮ್ಯಲತಾ ಕೊಟ್ಟ ವೈಯಕ್ತಿಕ ಕಾರಣಗಳ ಬಗ್ಗೆ ಮಾಹಿತಿ ಪಡೆದಿದ್ದು ಬದಲಿ ಅಧಿಕಾರಿ ನೇಮಕ ಮಾಡುವ ಸಾಧ್ಯತೆಯಿದೆ. ಧರ್ಮಸ್ಥಳದಲ್ಲಿ ಮತ್ತೊಂದು ನಿಗೂಢ ಹತ್ಯೆ. ಧರ್ಮಸ್ಥಳಕ್ಕೆ ಅನಾಮಿಕ ವ್ಯಕ್ತಿ ಎಂಟ್ರಿ ಕೊಟ್ಟಿದ್ದೇ ಕೊಟ್ಟಿದ್ದು ಒಂದೊಂದೇ ರಹಸ್ಯ ಹೊರಬೀಳ್ತಿದೆ. ಅನನ್ಯ ಭಟ್ ತಾಯಿ ಹೇಳಿಕೆ ಬೆನ್ನಲ್ಲೇ ಕೇರಳದಲ್ಲಿ ಮತ್ತೊಂದು ದೂರು ದಾಖಲಾಗಿದೆ. ಈ ಮೂಲಕ 2018ರಲ್ಲಿ ಕೆಜೆ ಜಾಯ್ ಎಂಬುವವರ ಸಾವಿನ ಕೇಸ್ ಮುನ್ನೆಲೆಗೆ ಬಂದಿದೆ. ಮೂಡಬಿದರೆಯ ಮಂಡ್ಕೂರು ಬಳಿ ನನ್ನ ತಂದೆಯನ್ನ ಹತ್ಯೆ ಮಾಡಿದ್ದಾರೆ ಅಂತ ದೂರುದಾರ ಅನೀಶ್ ಸ್ಫೋಟಕ ಆರೋಪ ಮಾಡಿದ್ದಾರೆ. ಧರ್ಮಸ್ಥಳದಲ್ಲಿ ನಮ್ಮ ತಂದೆ ಕೆಜೆ ಜಾಯ್ 40 ಎಕರೆ ಜಮೀನು ಹೊಂದಿದ್ದು ಅದರ ಮೇಲೆ ಪ್ರಭಾವಿಗಳು ಕಣ್ಣು ಹಾಕಿದ್ರು. 22 ಎಕರೆ ಮಾರಾಟ ಮಾಡಿದ್ರು. ಉಳಿದ ಜಾಗ ಕೊಡುವಂತೆ ಪಟ್ಟು ಹಿಡಿದಿದ್ರಂತೆ. ಜಮೀನು ಕಬಳಿಸಲು ಅಪಘಾತ ಮಾಡಿಸಿ ತಂದೆಯನ್ನ ಕೊಲ್ಲಲಾಗಿದೆ. ಅಪಘಾತದ ಬಗ್ಗೆ ಒಂದು ಹುಡುಗಿ ಹೇಳಿಕೆ ಕೊಟ್ರು. ಪೊಲೀಸರು ಆ ಗಾಡಿಯನ್ನ ಬಿಟ್ಟು ಕಳಿಸಿದ್ರು. ನನಗೂ ಜೀವ ಉಳಿಸ್ಕೋ ಅಂತ ಹೇಳಿದ್ರು ಅಂತ ಆರೋಪ ಮಾಡಿದ್ದಾರೆ.
ಸುಮಾರು ಒಂದು 40 ಎಕರೆಗಿಂತ ಮೇಲೆ ಜಾಗ ಇತ್ತಲ್ಲಿ. ಈ ಜಾಗದ ಮೇಲೆ ಧರ್ಮಸ್ಥಳದ ಪ್ರಭಾವಿ ವ್ಯಕ್ತಿಗಳಿಗೆ ಒಂದು ಕಣ್ಣು ಬೀಳುತ್ತದೆ. ಅದರ ಪ್ರಕಾರವಾಗಿ ಆ ಜಾಗವನ್ನು ಅವರಿಗೆ ಕೊಡಬೇಕು ಅಂತ ಹೇಳಿ ತುಂಬ ಒತ್ತಡ ಬಂದಿರ್ತದೆ. ನನ್ನ ಅಜ್ಜನಿಗೆ ಹಿಂದುಗಡೆಯಿಂದ ಒಂದು ವಾಹನ ಬಂದು ಡಿಕ್ಕಿ ಹೊಡೆದು ನನ್ನ ತಂದೆಯವರು ಅಲ್ಲಿಯೇ ಸಾವನ್ನಪ್ಪುತ್ತಾರೆ. ಈ ಆಕ್ಸಿಡೆಂಟಿನ ಎಲ್ಲ ದೃಶ್ಯಗಳನ್ನು ಒಂದು ಹುಡುಗಿ ನೋಡಿರ್ತಾಳೆ. ಆ ಹುಡುಗಿ ಸ್ಟೇಟ್ಮೆಂಟ್ ಕೊಟ್ಟಿರ್ತಾಳೆ, ಒಂದು ನೀಲಿ ಟರ್ಪಾಲ್ನ ಗಾಡಿ ಬಂದು ಹೊಡೆದಿದೆ ಹಾಗೂ ಅಲ್ಲಿಯೇ ತಿರುಗಿಸಿ ವಾಪಸ್ ಹೋಗಿದ್ದಾರೆ ಗಾಡಿ. ಮೂಡಬಿದ್ರೆ ಸ್ಟೇಷನನ್ನು ಸಂಪರ್ಕ ಮಾಡಿದಾಗ ಆಮೇಲೆ ಅಲ್ಲಿದ್ದ SI ಅವರು ನನಗೆ ಹೇಳ್ತಾರೆ, ಇದರ ಹಿಂದೆ ತುಂಬ ಪ್ರಭಾವಿ ವ್ಯಕ್ತಿಗಳಿದ್ದಾರೆ, ನೀನು ಈ ಮ್ಯಾಟ್ರನ್ನು ಇಲ್ಲಿಗೆ ಬಿಟ್ಟುಬಿಡು, ಇನ್ನು ನೀನು ಇದರ ಹಿಂದೆ ಬಂದರೆ ನಿನ್ನ ಜೀವಕ್ಕೂ ಅಪಾಯ ಉಂಟು ಅಂತ ಹೇಳ್ತಾರೆ.
ಶುಕ್ರವಾರ ಎಸ್ಐಟಿ ಅಧಿಕಾರಿಗಳು ಮಂಗಳೂರಿಗೆ ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಎಸ್ಪಿ ಕಚೇರಿಯಲ್ಲಿ ವರದಿ ಪಡೆದುಕೊಂಡ ಬಳಿಕ ತನಿಖೆ ಆರಂಭಿಸಲಿದ್ದಾರೆ. ಈ ನಡುವೆ ಮತ್ಯಾರ ಸಾವಿನ ರಹಸ್ಯ ಹೊರಬರುತ್ತೆ ಅನ್ನೋದೇ ಕುತೂಹಲ. ಕಿಶನ್ ಶೆಟ್ಟಿ, News18, Mangaluru.
ರಾಜ್ಯದಲ್ಲಿ ಮತ್ತೆ ಮಹಾಮಳೆಯ ಅಬ್ಬರ ಶುರುವಾಗಿದೆ. ಹಳ್ಳ ಕೊಳ್ಳಗಳು ಉಕ್ಕಿ ಹರಿತಾ ಇದ್ದು ಸಂಚಾರಕ್ಕೆ ಸವಾರರು ಪರದಾಡುವಂತಾಗಿದೆ. ಕೆಲ ಜಿಲ್ಲೆಗಳಲ್ಲಿ ಸ್ಕೂಲ್ ಕಾಲೇಜುಗಳಿಗೆ ರಜೆ ಕೊಡಲಾಗಿದೆ.
ನದಿಗಳ ನರ್ತನ, ರಸ್ತೆಗಳೆಲ್ಲವೂ ಮಾಯ. ಕೆಲ ಜಿಲ್ಲೆಗಳಲ್ಲಿ ಮಳೆ ಅಬ್ಬರ ಅವಾಂತರ. ಒಮ್ಮಿಂದೊಮ್ಮೆಗೆ ಹಳ್ಳಕೊಳ್ಳಗಳು ಉಕ್ಕುತ್ತಿವೆ. ಊರಿಗೆ ನೆರೆ ಅಪ್ಪಳಿಸಿ ಸೇತುವೆಗಳು ಮಾಯವಾಗ್ತಿವೆ. ಹೊಟ್ಟೆಪಾಡಿಗಿದ್ದ ಜಮೀನುಗಳು ನೀರಲ್ಲಿ ಮರೆಯಾಗಿವೆ. ನದಿಗಳ ಒಡಲು ತುಂಬಿ ತುಳುಕ್ತಿದ್ದು ಎಲ್ಲೆಲ್ಲೂ ಆತಂಕ ಮನೆ ಮಾಡಿದೆ. ಕರಾವಳಿ ಸೇರಿ ಕೆಲ ಜಿಲ್ಲೆಗಳಲ್ಲಿ ರಚ್ಚೆ ಹಿಡಿದಿರೋ ಮಳೆಗೆ ಜನರು ಹೈರಾಣಾಗಿ ಹೋಗಿದ್ದಾರೆ. ರಾಜ್ಯದಲ್ಲಿ ಮತ್ತೆ ಮಳೆರಾಯ ಮೈಕೊಡವಿ ನಿಂತಿದ್ದಾನೆ. ವರುಣಾರ್ಭಟಕ್ಕೆ ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಹಲವು ಹಳ್ಳಿಗಳು ತತ್ತರಿಸಿ ಹೋಗಿವೆ. ಕೊಲ್ಲೂರು, ಮಿರಿಯಾಣ, ಅನ್ವಾರ್ ಭಾಗದಲ್ಲಿ ಹಳ್ಳಕೊಳ್ಳಗಳು ಉಕ್ಕಿ ಹರಿದಿವೆ. ಸೇತುವೆಗಳು ಜಲಾವೃತವಾಗಿ ಸಂಚಾರಕ್ಕೆ ಪರದಾಡುವಂತಾಗಿದೆ. ಅಲ್ಲದೆ ಚೆಟ್ಟಿನಾಡ್ ಸಿಮೆಂಟ್ ಕಾರ್ಖಾನೆ ಆವರಣ ಜಲಾವೃತವಾಗಿ ಕಾರ್ಮಿಕರ ಸ್ಥಿತಿ ಹೇಳತೀರದಾಗಿದೆ. ಕಲಬುರಗಿಯ ಸೇಡಂ ತಾಲೂಕಿನ ಸಂಗಾವಿ ಗ್ರಾಮದ ಸೇತುವೆ ಮುಳುಗಡೆಯಾಗಿದ್ದು ಸಂಚಾರ ಅಸ್ತವ್ಯಸ್ತಗೊಂಡಿದೆ. ಪರೀಕ್ಷೆ ಬರೆಯಲು ಹೋಗೋದಿಕ್ಕೆ ವಿದ್ಯಾರ್ಥಿನಿ ಹಾಗೂ ತಂದೆ ಪರದಾಡಿದ್ದಾರೆ. ತುಂಬಿದ ಸೇತುವೆಯಲ್ಲೇ ಭೀಮಶ್ಯ ಎಂಬುವವರು ಪುತ್ರಿ ರಾಣಿಯನ್ನ ಕೈ ಹಿಡಿದು ಸೇತುವೆ ದಾಟಿಸಿ ಎಕ್ಸಾಂಗೆ ಕಳುಹಿಸಿದ್ದಾರೆ. ಉಡುಪಿಯಲ್ಲಿ ನಿರಂತರ ಮಳೆಗೆ ಸ್ವರ್ಣ, ಸೀತಾ, ಪಾಪನಾಶಿನಿ, ವಾರಾಹಿ ನದಿಗಳು ಹುಚ್ಚೆದ್ದು ಹರಿತಿವೆ. ಭಾರೀ ಮಳೆ ಹಿನ್ನೆಲೆ ಜಿಲ್ಲೆಯ ಎಲ್ಲಾ ತಾಲೂಕಿನ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಅಲ್ಲದೆ ರೆಡ್ ಅಲರ್ಟ್ ಘೋಷಿಸಿದ್ದು ಎಚ್ಚರಿಕೆಯಿಂದ ಇರುವಂತೆ ಮುನ್ಸೂಚನೆ ನೀಡಲಾಗಿದೆ. ವರುಣನ ಹೊಡೆತಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆ ಜನರು ನಲುಗಿ ಹೋಗಿದ್ದಾರೆ. ಸದ್ಯ ರೆಡ್ ಅಲರ್ಟ್ ಘೋಷಣೆ ಮಾಡಿದ್ದು ಬಂಟ್ವಾಳ, ಉಳ್ಳಾಲ, ಮೂಡುಬಿದ್ರೆ, ಮಂಗಳೂರು ತಾಲೂಕಿನ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿದೆ. ಅರಬ್ಬಿ ಸಮುದ್ರ ಪ್ರಕ್ಷುಬ್ಧಗೊಂಡ ಹಿನ್ನೆಲೆ ನಾಡ ದೋಣಿಗಳನ್ನು ಸಮುದ್ರಕ್ಕೆ ಇಳಿಸದಂತೆ ಜಿಲ್ಲಾಡಳಿತ ಸೂಚಿಸಿದೆ. ಹಾವೇರಿಯಲ್ಲಿ ತುಂಗಭದ್ರಾ ನದಿಯೂ ಉಕ್ಕಿ ಹರಿತಿದೆ. ಕಾಲು ಜಾರಿ ನದಿಯಲ್ಲಿ ಕೊಚ್ಚಿ ಹೋಗಿದ್ದ ವೃದ್ಧನನ್ನ ರಕ್ಷಣೆ ಮಾಡಲಾಗಿದೆ. ನೀರಿನ ರಭಸಕ್ಕೆ ದಡ ಸೇರಲಾಗದೆ ವೃದ್ಧ ಜಯಣ್ಣ ಸುಮಾರು 15 ಕಿಲೋಮೀಟರ್ ಈಜುತ್ತಾ ತೆರಳಿದ್ದಾರೆ. ಕೊನೆಗೆ ಐರಾಣಿ ಗ್ರಾಮದ ಬಳಿ ಮೀನುಗಾರರು ರಕ್ಷಣೆ ಮಾಡಿದ್ದಾರೆ.
ಮಲೆನಾಡು ಶಿವಮೊಗ್ಗದಲ್ಲೂ 2 ದಿನಗಳ ಕಾಲ ಆರೆಂಜ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಹೊಸನಗರ ತಾಲೂಕಿನಲ್ಲಿ ಮಳೆ ಜೋರಾಗಿದ್ದು, ಲಿಂಗನಮಕ್ಕಿ ಜಲಾಶಯದ ಒಳಹರಿವಿನಲ್ಲಿ ಹೆಚ್ಚಳವಾಗಿದೆ. ಇದೇ ರೀತಿ ಮುಂದುವರೆದರೆ ಈ ತಿಂಗಳ ಕೊನೆಯಲ್ಲಿ ಜಲಾಶಯ ಭರ್ತಿಯಾಗುವ ಸಾಧ್ಯತೆ ಇದೆ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ತಳಕವಾಡ ಗ್ರಾಮದಲ್ಲಿ ರಸ್ತೆಗಳೆಲ್ಲವೂ ಕೆಸರುಗದ್ದೆಯಂತಾಗಿವೆ. ಸ್ವಲ್ಪ ಯಾಮಾರಿದ್ರೂ ಬೈಕ್ ಸ್ಕಿಡ್ ಆಗುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶಾಲೆಗೆ ಹೋಗಲು ಮಕ್ಕಳು ನಿತ್ಯ ಪರದಾಡ್ತಿದ್ದು, ಅಧಿಕಾರಿಗಳ ವಿರುದ್ಧ ಹಿಡಿಶಾಪ ಹಾಕ್ತಿದ್ದಾರೆ ಗ್ರಾಮಸ್ಥರು. ಒಟ್ಟಾರೆ ಮಳೆ ರಾಜ್ಯದಲ್ಲಿ ಬಿಟ್ಟು ಬಿಟ್ಟು ಸುರಿತಿರೋದ್ರಿಂದ ಹಲವು ಕಡೆ ಅವಾಂತರ ಸೃಷ್ಟಿಸಿದೆ. ಒಂದ್ ಕಡೆ ಜಲಾಶಯಗಳಿಗೆ ಜೀವಕಳೆ ಬಂದ್ರೆ ಮತ್ತೊಂದು ಕಡೆ ಅನ್ನದಾತರಿಗೆ ಬೆಳೆಹಾನಿ ಆತಂಕ ಶುರುವಾಗಿದ್ದಂತೂ ಸುಳ್ಳಲ್ಲ. Bureau report, News18.